ನಮಸ್ಕಾರ Karnataka, ನಾನು ಜೆ ಎಂ ರಾಜಶೇಖರ್ ಮಾತಾಡೋದು. ಈಗ ನನಗೊಂದು ಪ್ರಶ್ನೆ ಕೇಳಿದರು ನಿನ್ನೆ ಒಬ್ಬ ಸ್ನೇಹಿತರು. ಅವ್ರದ್ದು ಏನಪ್ಪ ಅಂದರೆ, ಒಬ್ಬ ಸಾರ್ವಜನಿಕ ಮಾಹಿತಿ ಇರ್ತಾನೆ. ಆ ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ನನ್ನ ಪ್ರಕಾರ ಬುದ್ಧಿ ದೇವರಣೆ ದೇವ್ರು ಕೊಟ್ಟಿಲ್ಲ. ಅದು ಏನು ಓದಿ ಬಂದಾನೋ ಆ ಪುಣ್ಯಾತ್ಮ, ಅದು ಯಾವ ಸೀಮೆ ಓದಿ ಓದಿಸ್ಯಾರೋ, ಯಾರು ಆತನಿಗೆ ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡಿದಾರೋ, ಒಂದು ವಿದ್ಯಾವಂತಿಕೆ ಜ್ಞಾನ ಆದರೂ ಇರಬೇಕು, ಇಲ್ಲ ಸಾಮಾನ್ಯ ಜ್ಞಾನ ಆದರೂ ಇರಬೇಕು, ಇಲ್ಲ ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತಾರಲ್ಲ, ಕೊನೆ ಪಕ್ಷ ಬುದ್ಧಿ ಮುಕ್ಕಾಲಾದರೂ ಇರಬೇಕು. ಇವ್ರಿಗೆ ದುಡ್ಡು ಹೊಡೆಯೋದ್ರ ಬಗ್ಗೆ ಯಾರು ನೀವು ಟ್ರೈನಿಂಗ್ ಕೊಡ್ಬೇಕಾದ ಅವಶ್ಯಕತೆನೇ ಇಲ್ಲ. ಯಾಕೆ ಹೇಳ್ರಿ? ದುಡಿದಂಗೆ ಪುಕ್ಷಟೆ ಬರ್ತೈತಿ ಅಂದ್ರೆ ನನಗೂ ಬೇಕು, ನಮ್ಮ ಅಪ್ಪನಿಗೂ ಬೇಕು, ಕೊನೆಗೆ ಯಾರಿಗೂ ಬೇಕು ಹೇಳ್ರಿ ನೋಡೋಣ. ಏ ಎಲ್ಲರಿಗೂ ನಮ್ಮ ಅವಶ್ಯಕ ಬೇಕು. ಅದೊಂದು ಶುರು ಆಗ್ಬಿಟ್ಟತ್ತೆ. ಅದೊಂದು ರೋಗ ನಮ್ಮ ದೇಶಕ್ಕೆ ಹೊಂಟಿದಂಥ ಒಂದು ಲಂಚ ಭ್ರಷ್ಟರ ಒಂದು ರೋಗ. ಹಾಗಾಗಿ ಈ ರೋಗಕ್ಕೆ ಚಿಕಿತ್ಸೆನೇ ಇಲ್ವ? ಎಲ್ಲಿಗೆ ಹೋಗ್ಬೇಕು, ಏನು ಮಾಡಬೇಕು? ಅದಕ್ಕಿಂತ ಮುಂಚೆ ಮೂಲ ಕಾರಣ ಹೇಳ್ಬಿಡ್ತೇನೆ ನಾ ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೇನೆ ಅಂತ. ಮಾಹಿತಿ ಹಕ್ಕಿನಲ್ಲಿ ಒಬ್ಬ ಅರ್ಜಿದಾರರು ಅರ್ಜಿ ಹಾಕ್ತಾರಂದ್ರೆ ಅರ್ಥ ಏನು? ಅಲ್ಲಿ ಒಂದು ಏನೋ ಇದೆ ಅಂತ ತಾನೇ ಅರ್ಥ. ಸಾರ್ವಜನಿಕ ಚಟುವಟಿಕೆಗೆ ಸಂಬಂಧಿಸಿದಂತಹ ದಾಖಲೆ ಕೊಡ್ರಯ್ಯ ಅಂದ್ರೆ ನೀನು ಏಟ್ ಒನ್ ಜೆ ಡಿ ಒಳಗೆ ಕೇಳಿದೀಯಾ ಅಂತಾರ. ಇಲ್ಲದೆ ಹೋದ್ರೆ ಹನ್ನೊಂದು ಒಂದು ಹನ್ನೊಂದು ಕಲಂ ಹನ್ನೊಂದರಲ್ಲಿ ಏ ನೀವು ಮೂರನೇ ವ್ಯಕ್ತಿ ಸಂಬಂಧಪಟ್ಟದ್ದು ಕೇಳಿರಲ್ರಿ ಅಂತಾರೆ. ಇಲ್ಲ ಅಂದರೆ ಪ್ರಶ್ನೆ ರೂಪದಲ್ಲಿ ಕೇಳಿರಿ, ನೀವು ಹಿಂಗೆ ಕೇಳಬಾರ್ದು ಅಂತಾರೆ. ಏನು ಏನ್ರಯ್ಯ ನಿಮಗೇನು ಬುದ್ಧಿ, ಏನು ನಿಮ್ಮ ತಾಯಿ ತಂದೆನಾರ ನಿಮಗೆ ಏನು ಓದಿಸ್ಯಾರೋ ಇಲ್ಲೋ, ಅಥವಾ ನಿಜಕ್ಕೂ ನಿಮ್ಮ ತಾಯಿ ತಂದೆ ಓದಿಸೇ ಇಲ್ವಾ, ಅಥವಾ ಮೇಷ್ಟ್ರು ಕಲಿಸಿಲ್ವಾ, ಹೆಂಗೆ ನೌಕರಿಗೆ ಬಂದಿರಿ ನೀವು ಅಂತ ನಾನೊಂದು ಪ್ರಶ್ನೆ. ಯಾರು ನಿಮಗೆ ಹೇಳ್ಕೊಟ್ರು ಯಾರು ಇವನ್ನೆಲ್ಲ? ನೀವೇ ಒಬ್ಬ ನಾಗರಿಕರ ಸ್ಥಾನಮಾನದಲ್ಲಿದ್ದು, ನೀವೇ ಒಬ್ಬ ಅಧಿಕಾರಿಗೆ, ಒಬ್ಬ ಯಾವನಿಗೆ ಒಬ್ಬನಿಗೆ ಅಧಿಕಾರಿ ನೀವು ಅರ್ಜಿ ಹಾಕಿದ್ದಿದ್ರೆ ಅವ ಈ ರೀತಿ ಕೊಟ್ಟರೆ ನಿಮ್ಗೆ ಏಟು ಉರಿತಿತ್ತು ತಳದಾಗ ಅಂತ ವಿಚಾರ ಮಾಡಿರಿ ಫಸ್ಟು. ನಾನು ಯಾಕೆ ಇಷ್ಟು ರಫ್ ಆ್ಯಂಡ್ ಟಫ್ ಆಗಿ ಮಾತಾಡ್ತಾ ಇದ್ದೀನಿ ಅಂತಂದರೆ, ನಾಗರಿಕರು, ಇಡೀ ಭಾರತ ದೇಶದ ನಾಗರಿಕ ಮತದಾರ ಕನ್ನಡಿಗ ಮಹಾರಾಜರು ಅಂತ ನಾನು ಕರಿತೀನಿ ಅವ್ರನ್ನ. ಒಬ್ಬ ಆರ್ಡಿನರಿ ಯಾರೋ ನೀವು ಹೇಳ್ತಿರಲ್ಲ ಮಾಹಿತಿ ಕಾರ್ಯಕರ್ತರು, ಯಾವನಯ್ಯ ಮಾಹಿತಿ ಕಾರ್ಯಕರ್ತ? ಯಾವನ್ ಹೇಳ್ದ ನಿಮಗೆಲ್ಲ ಮಾಹಿತಿ ಕಾರ್ಯಕರ್ತ ಅಂತ? ಯಾರು ಕಾರ್ಯಕರ್ತರು? ಏನು ಸರ್ಕಾರ ನಾವೇನು ಯಾವ್ದಾರ ರಾಜಕೀಯ ಪಕ್ಷ ಗುಲಾಮರ? ನಾನು ಓಟ್ ಹಾಕಿದ್ರೇ ಸರ್ಕಾರ. ಯಾರೋ ಒಬ್ಬ ರಾಜಕೀಯ ಪಕ್ಷದವ ಬರ್ತಾನ, ಪಾಪ ಮುಗ್ಧ ಜನಕ್ಕೆ, ಅಜ್ಞಾನಿಗಳಿಗೆ, ಶಿಕ್ಷಣ ಇಲ್ಲದೆ ಇರೋರಿಗೆ, ಒಂದು ಹೊತ್ತಿನ ತುತ್ತಿಗೆ ಹೋರಾಟ ಮಾಡ್ತಾ ಇರುವಂಥವ್ರಿಗೆ ಒಂದು ಸೀರೆನೋ, ಒಂದು ಲಂಗಾನೋ, ಒಂದು ಜಾಕೆಟೋ, ಒಂದು ಅಂಗಿನೋ, ಒಂದು ಚೊಣ್ಣನೋ, ಒಂದು ಲುಂಗಿನೋ, ಹಣನೋ ಹೆಂಡನೋ ಒಂದು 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 ಹೊತ್ತಿಗೆ ಆಗೋದಿಲ್ಲ ಅದು. ಅಷ್ಟು ಕೊಟ್ಟು ಬಿಟ್ಟು ಆಮಿಷಕ್ಕೆ ಒಳಗೊಡ್ಡಿ ದೇಶಕ್ಕೆ ದ್ರೋಹ ಮಾಡಿ ಯಾರೋ ಒಬ್ಬ ಕ್ರಿಮಿನಲ್ ಹಿನ್ನೆಲೆ ಕರ್ಕೊಂಡು ಹೋಗ್ಬಿಟ್ಟು ಆಯ್ಕೆ ಮಾಡ್ಕೊ ಬಿಟ್ಬಿಟ್ರೆ ಮುಗಿದೋಯ್ತು. ಮೂವತ್ತು ಮಾರ್ಕ್ಸು ಮೂವತ್ತೈದು ಮಾರ್ಕ್ಸ್ ತೊಗೊಳೋದಕ್ಕೂ ಯೋಗ್ಯತೆ ಇಲ್ದವರೆಲ್ಲ ಬಂದ್ಬಿಟ್ಟು ಸರ್ಕಾರಿ ನೌಕರಿಗೆ ಬಂದು ಕೂತ್ಕೊಂಡ್ರೆ ದೇಶದ ಕಾನೂನುಗಳ ಕಥೆ ಏನು, ನಾಗರಿಕರ ಕಥೆ ಏನು? ಹೋಗಲಿ, ಪ್ರಶ್ನೆ ಮಾಡಬಾರ್ದು ಅಂದರೆ ನಿಮ್ಮನ್ನು ಮಾಹಿತಿ ಹಕ್ಕಲ್ಲಿ ಹೆಂಗೆ ದಾಖಲೆ ಕೇಳಬೇಕು? ನಿಮಗಂತೂ ಯೋಗ್ಯತೆ ಇಲ್ಲ. ನಿಮಗೆ ಸ್ವಯಂ ಘೋಷಿತ ವರದಿ ಕೊಟ್ಟು ತಯಾರು ಮಾಡಿ ಅದನ್ನೊಂದು ವೆಬ್ಸೈಟ್ನಲ್ಲಿ ಹಾಕಿ ಇಷ್ಟು ದುಡ್ಡು ಬಂದಿದೆ ತೆರಿಗೆ ಹಣ ಸರ್ಕಾರ ಜನರಿಂದ, ನಾಗರಿಕರಿಂದ, ಸಾರಿ ಜನರು ಅಂತ ಹೇಳೋಕೆ ನಾನು ಇಷ್ಟಪಡೋದಿಲ್ಲ, ಭಾರತೀಯ ನಾಗರಿಕ ಮಹಾರಾಜರಿಂದ, ಮತದಾರ ಮಹಾರಾಜರಿಂದ ತೆರೆ ಒಂದು ಆದರೆ ಒಂದು ಹೋಟ್ಲಿಗೆ ಹೋಗಿ ಒಂದು ಗಿರ್ಮಿಟ್ಟಿ ಹಂಗೆ ಮಂಡಕ್ಕಿ ತಿಂದರೆ ಐವತ್ತು ರೂಪಾಯಿಗೆ ಆರು ರೂಪಾಯಿನ G S T C S T ತಗೊಂತೀರ. ಮಂಡಕ್ಕಿ ಅಕಶ್ಯತ್ ಮಂಡಕ್ಕಿಗೆ ಅಂದರೆ ಎಷ್ಟು ಲೂಟಿ ಆಗ್ತಾಯಿದೆ ದುಡ್ಡು ಅಂದರೆ, ನಾವು ಎಲ್ಲದಕ್ಕೂ ದುಡ್ಡು ಕೊಡ್ತೀವಿ, ನಡೆದು ಹೋಗಿದ್ದಕ್ಕೂ ದುಡ್ಡು ಕೊಡ್ತೀವಿ, ಗಾಡಿ ಮೇಲೆ ಹೋಗಿದ್ದಕ್ಕೂ ದುಡ್ಡು ಕೊಡ್ತೀವಿ. ಒಬ್ಬ ಕಟಿಂಗ್ ಒಂದು ಒಳ್ಳೆ ಅಂಗಡಿ ಹೋಗಿ ಕಟಿಂಗ್ ಮಾಡಿಸಿದ್ರೆ ಅದಕ್ಕೂ G S T C S T, ಚಪ್ಪಲ್ ಹಾಕೊಂಡು ಹೋದ್ರೆ ಆ ಚಪ್ಪಲ್ಗೂ C S T G S T. ಯಾವ್ದಕ್ಕೆ ನೀವು ಟ್ಯಾಕ್ಸ್ ಹಾಕಿಲ್ಲ ಅಂತ ಹೇಳಿ ನೋಡೋಣ. ಇವತ್ತು ಬದುಕೋಕ್ಕಾಗತ್ತಾ ಜನ? ನಾವು ಶ್ರೀ ಸಾಮಾನ್ಯರು ಅಂತ ನೀವೇನು ಕರಿತೀರಿ ಅವ್ರನ್ನ ನಾನು ಮತದಾರ ಮಹಾರಾಜರು ಅಂತ ಕರಿತೀನಿ. ಇವು ಕಷ್ಟಪಟ್ಟು ಹಾಂ ಬೆವರು ರಕ್ತ ಹರಿಸಿಬಿಟ್ಟು ದುಡಿತಾರಲ್ಲ, ಆ ದುಡಿದ ಮಲದ ಒಂದು ಎಕ್ಸ್ಟ್ರಾಕ್ಟ್ನಲ್ಲಿ ತಿನ್ನಂಗೆ ಅಂತ ಅನ್ಸೋದಿಲ್ವ ನಮಗೆ ಯಾರಿಗೂ? ನಾನು ಒಂದು ಕಾಲಕ್ಕೆ ನಾನು ಸರ್ಕಾರಿ ನೌಕರಿ ಮಾಡಿದ್ದೀನಪ್ಪ, ಹೇಸಿಗೆ ಗೆಟ್ಟಂತ ತಿನ್ನಿಲ್ಲಪ್ಪ. ಹೇಸಿಗೆ ಗೆಟ್ಟಿಗೆ ಹೇಸಿಗೆ ಹೇಸಿಗೆ ತಿನ್ನೋದು ಒಂದೇ, ಲಂಚ ಕೇಳೋದು ಒಂದೇ ನನ್ನ ಪ್ರಕಾರ. ಇದಕ್ಕಿಂತ ದೇಶದ್ರೋಹ ಬೇರೊಂದು ಇಲ್ವೇ ಇಲ್ಲ ಅನ್ಕೋತೀನಿ. ಇನ್ನು ಈ ಕಾನೂನು, ಈ ನ್ಯಾಯಾಲಯಗಳು ನನ್ನ ಅರವತ್ತು ವರ್ಷಗಳಿಗೆ ನನ್ನ ಅನುಭವಕ್ಕೆ ಬಂದದ್ದು ಏನು ಅಂದರೆ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಇವು ಸಂವಿಧಾನದ ಚೌಕಟ್ಟಿನಲ್ಲಿರುವಂತಹ ಒಂದು ಒಂದಷ್ಟು ವ್ಯವಸ್ಥೆ. ಈ ವ್ಯವಸ್ಥೆಯನ್ನು ಮೀರಿದ ಅನಧಿಕೃತವಾದ ಒಂದು ವ್ಯವಸ್ಥೆ ಇದೆ ಅಂತ ನನಗೆ ಅರ್ಥ ಆಗೋ ಹೊತ್ತಿಗೆ ಅರವತ್ತು ವರ್ಷ ದಾಟಿ ಹೋಗ್ಬಿಡ್ತು. ನಾನು ಮತ್ತೆ ಎಲ್ಲ ವಿಚ ದಿಕ್ಕಿನೊಳಗೂ ವಿಚಾರ ಮಾಡುವಂಥವು ನಾನು, ಮತ್ತೆ ನಾನು ನನಗೆ ಅಂದ್ಕೊಂಡಿರೋ ನಾನು ಮತ್ತೆ ಬೇರೆಯವ್ರು ಏನು ಮಾತಾಡ್ತಾರಂತ ನಾನು ಹೇಳೋದಿಲ್ಲ. ನನ್ನ ಅನುಭೂತಿಗೆ ಸಿಕ್ಕಿರುವಂಥದ್ದು, ನನ್ನ ಅನು ನನ್ನ ಒಂದು ಅನುಭವಕ್ಕೆ ತಾಕಿರುವಂಥದ್ದನ್ನು ನಾನು ಕೇಳ್ತಾ ಇರೋದು ಇವಾಗ. ಅದನ್ನು ಮೀರಿದಂತಹ ಒಂದು ದೊಡ್ಡ ಶಕ್ತಿ ಇದೆ ಈ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗವನ್ನು ಅವು ತಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ಬಿಸ್ನೆಸ್ ಮಾಡ್ತವೆ. ಪ್ರಜಾಪ್ರಭುತ್ವಕ್ಕೆ ಅರ್ಥ ಇದೆ ಅದಕ್ಕೆ? ಯಾರಾದರೂ ಪ್ರಜಾಪ್ರಭುತ್ವ ಅಂತಾರೆ, ಪ್ರಶ್ನೆ ಮಾಡದೆ ಹೋದರೆ ಪ್ರಜಾಪ್ರಭುತ್ವ ಬಲಗೊಳ್ಳೋದು ಹೇಗೆ? ನಾಗರಿಕರ ಪಾಲ್ಗೊಳ್ಳುವಿಕೆನೇ ಇಲ್ಲದೆ ಹೋದರೆ ಅದು ಪ್ರಜಾಪ್ರಭುತ್ವ ಹೇಗಾಗುತ್ತೆ?
ಲಕ್ಷಗಟ್ಟಲೆ ಪಗಾರ ತಿಂತೀರಲ್ರಯ್ಯ, ಲಕ್ಷಗಟ್ಟಲೆ. ಒಂದು ಹೊಲಕ್ಕೆ ಹೋದರೆ ಒಬ್ಬ ಕೂಲಿ ಕಾರ್ಮಿಕರು, ಒಬ್ಬ ಮಹಿಳೆ ಮುನ್ನೂರು ರೂಪಾಯಿ ಸಿಕ್ಕಲ್ಲ ಇವತ್ತು. ಒಂದು ಹೊಲಕ್ಕೆ ಹೋಗಿ ಒಬ್ಬ ಕೂಲಿ ಮಾಡಿದರೆ ಅಥವಾ ಒಂದು ಗೊಬ್ಬರ ಹಾಕಿ ಬಂದರೆ ಯಾಕೆ ನಾಗರಿಕರು ಹೊಲನೂ ಬೇಡ ಏನೂ ಬೇಡ, ಸರ್ಕಾರ ಕೊಡ್ತದಲ್ಲ ಎರಡು ಸಾವಿರ ಸಾಕು ಬಿಡೋ ಲೆಕ್ಕಕ್ಕೆ ಬಂದ್ಬಿಟ್ಟಾರೆ ಇವಾಗ. ಯಾಕಂದ್ರೆ ಅಷ್ಟ್ರಾಗ ಏನೋ ಮಾಡ್ಕೊಂಡು ಗಂಜಿ ಕುಡ್ದಾದ್ರೂ ಬದುಕು ಬಿಡ್ತೀವಿ ಅಂತ. ಈ ಹೆಚ್ಚುವರಿ ಅಂದ್ರೆ ತಿನ್ನಕ್ಕೋದ್ರೆ ನೀವು C S T G S T ಕಟ್ಟಬೇಕು ನಾವು. ಎಂಥ ದರಿದ್ರ ಪರಿಸ್ಥಿತಿ ತಂದಿಟ್ರಪ್ಪ ನೀವೆಲ್ಲರೂ ಸೇರಿಕೊಂಡು. ಯಾರಯ್ಯ ನಿಮ್ಗೆ ಹೇಳ್ಕೊಟ್ಟದ್ದು? ನಾಚಿ ಆಗಲ್ವಾ ನಿಮಗೆ? ನಿಮ್ಮ ನೀವು ಏನಾರ ಪಾಪದ ದುಡ್ಡು ತೊಗೊಂಡು ಮನೆಗೆ ಹೋಗಿ ಮಕ್ಕಳಿಗೆ ಬಟ್ಟೆ ಕೊಡಿಸಿದ್ರೆ, ಮಕ್ಕಳಿಗೆ ಪಟಾಕಿ ಕೊಡಿಸಿದ್ರೆ, ಮಕ್ಕಳಿಗೆ ನೀವು ಸ್ಕೂಲ್ ಫೀಸ್ ಕಟ್ಟಿದರೆ, ಅವ್ರಿನ್ನು ಬ್ರೆಡ್ಡು ಬಿಸ್ಕಿಟು ಒಯ್ದಾಗ ಮನಸ್ಸಾಕ್ಷಿ ಚುಚ್ಚಲ್ವಾ? ನನಗಂತೂ ನಾಚಿಗೆ ಹೇಸಿಗೆ ಅನಿಸಿ ಬರ್ತೈತಪ್ಪ ಇಂಥದ್ದು ನೋಡಿಬಿಟ್ರೆ. ನಾನು ಇರೋದನ್ನು ಇರೋದಾಗೆ ಹೇಳ್ತೀನಿ, ಇಲ್ಲ ಅಂತ ಬೇಕಾದ್ರೆ ಎದೆ ಮುಟ್ಕೊಂಡು ಹೇಳಿ ನೋಡೋಣ. ಯಾರಾದರೂ ಲಂಚ ತಗೊಳ್ಳದೆ ಇರೋರು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಕೆಲವರೆಲ್ಲ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದ್ದೀನಿ, ನಾನು ಲಂಚ ಸ್ವೀಕರಿಸೋದಿಲ್ಲ, ನನಗೆ ಲಂಚ ಕೊಡಬೇಡಿ, ನನ್ನಿಂದ ಸೇವೆ ಪಡೆಯಿರಿ ಅಂತ ಬೋರ್ಡ್ ಹಾಕೊಂಡು ಅವರು ಇದ್ದಾರೆ. ಆ ಪರಿಸ್ಥಿತಿ ಬಂದಿದೆ ಪ್ರಾಮಾಣಿಕರದು. ಬಟ್ ನಾಲಾಯಕರು, ಲೂಟಿಕೋರರು, ದರೋಡೆಕೋರರು, ದೇಶದ್ರೋಹಿಗಳು, ನಾಗರಿಕ ದ್ರೋಹಿಗಳು, ಥೂ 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 ಥೂ, ಹೆಂಗೆ ನೀವು ಊಟ ಮಾಡ್ತೀರನಪ್ಪ? ಅದು ನೆನೆ ನೀವು ನೆನೆ ನೆನಪಿಸ್ಕೊಂಡು ಊಟ ಮಾಡ್ರಿ ಇವಾಗಲ ಕಡೆಗೆ. ತಾಯಿಯ ಎದೆ ಹಾಲೆ ವಿಷ ಆಗೋ ಪರಿಸ್ಥಿತಿ ತಂದಿಟ್ಬಿಟ್ಟಿದ್ದೀರ ನೀವು ಇವಾಗ. ಭಾರತ ಮಾತೆಗೆ ದ್ರೋಹ ಬಗೆತಾ ಇದ್ದೀರಾ. ಏನು ಅನ್ಸೋದಿಲ್ವಾ? ಏನೇನು ಅನ್ಸಲ್ವಾ? ಸರಿನಪ್ಪ. ಈ ನೀವು ಇಷ್ಟು ನೀವು ನಾಗರಿಕ ಮತದಾರರಿದ್ದಿರಲ್ಲ, ನಿಮ್ಮ ಮನೆ ಹೆಣ್ಮಕ್ಳಿಗೆ ಹೇಳ್ರಯ್ಯ, ಏನು ನಾ ನಾನೊಬ್ಬ ಗಂಡನಪ್ಪ, ನಾನು ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಯಾವುದೋ ಸಿನಿಮಾದಲ್ಲಿ ಕವಿ ಯಾರೋ ಬರೆದಿದ್ದಾರೆ, ಅದು ಫಾರ್ಗಟನ್ that ಇದು, ಗಂಡ ಕೊಡಿಸುವ ಸೀರೆ ಕೊನೆ ತನಕ ಹಿಂಗೇನೋ ಬರುತ್ತೆ ಅದು, ತಾಯಿ ತಂದೆ ಕೊಡಿಸೋ ಸೀರೆ, ಈ ಥರ ಇನ್ನೊಂದು ಹಾಡಿದೆ ನೋಡಿ ಅದು. ಅದು ನನಗೆ ಪೂರ್ಣ ಪ್ರಮಾಣದಲ್ಲಿ ನೆನಪಿಲ್ಲ, ಬಟ್ ಅದು ನೆನಪಿದೆ. ಗಂಡ ಕೊಡಿಸೋ ಸೀರೆ ಕಣ್ರಿ ಶ್ರೇಷ್ಠವಾದ್ದು. ಯಾವನೋ ಥರ್ಡ್ ಕ್ಲಾಸನ್ನ ನಮಗೆ ಕ್ರಿಮಿನಲ್ಲು, ಅವನು ಕೊಡೋ ಸೀರೆಗೆ ಲೈನ್ ಹಚ್ಚಿಸ್ತಿರಲ್ಲಪ್ಪ ನಿಮ್ಮ ಹೆಂಡ್ರ ಮಕ್ಕಳನ್ನ. ನಿಮ್ಮ ಹೆಣ್ಮಕ್ಳಿಗೆ ಆದ್ರೂ ಬುದ್ಧಿ ಬೇಡವಾ? ನನ್ನ ಗಂಡ ಹರ್ಕಲ್ ಸೀರೆ ಉಡಿಸ್ಲಿಲ್ಲ ನನಗೆ, ಅದೇ ನನಗೆ ಶ್ರೇಷ್ಠ ಅಂತ ಹೇಳೋದು ನಿಮ್ಗೆ ಏನಾಗಿದೆ ಪ್ರಾಬ್ಲಮ್ಮು? ಅಷ್ಟು ಗತಿಗೆಟ್ಬಿಟ್ಟಿದ್ದೀವ ನಾವು ಭಾರತ ದೇಶದಲ್ಲಿರೋ ನಾಗರಿಕರಾಗಿದ್ರೆ. ಭಿಕ್ಷೆ ಬೇಡಾದರೂ ತಂದು ಕೊಟ್ರು ಮರ ಹೋಗಲ್ಲ ಕಡೆ ಬಸ್ ಸ್ಟ್ಯಾಂಡ್ ನಿಂತ್ಕೊಂಡು ಭಿಕ್ಷೆ ಬೇಡಿ ಕೊಡ್ತಾರೆ, ಯಾರಾದರೂ ಸೀರೆ ಕೊಡ್ತಾರೆ. ಸೀರೆಗೆ ಆಗೋಷ್ಟು ದುಡ್ಡನ್ನು ಭಿಕ್ಷೆ ಬೇಡ, ಒಂದು ಸ್ವಾಭಿಮಾನದಿಂದ ಎಲ್ಲ ಬಿಟ್ಟಾದರೂ ಸರಿ. ಬೇಕಾದ್ರೆ ನಾನು ಭಿಕ್ಷೆ ನಾನು ಬಸ್ ಸ್ಟ್ಯಾಂಡಲ್ಲಿ ನೋಡ್ತಿರ್ತೀನಿ, ಭಾಳ ಜನ ಮಹಿಳೆಯರಲ್ಲಿ ಭಿಕ್ಷೆ ಬಿಡ್ತಾರೆ ರಾಣೆಬೆನ್ನೂರಲ್ಲಿ, ನಾನು ನೋಡ್ತೀನಿ. ಇನ್ನು ನಮ್ಮೆಲ್ಲರಿಗಿಂತ ಅವರೇ ಶ್ರೇಷ್ಠ ಅನಿಸುತ್ತೆ. ಕೊನೆ ಪಕ್ಷ ಅವ್ರು ಎಲ್ಲರೂ ಬಿಟ್ಬಿಟ್ಟು ನಮಗೆ ತುತ್ತಿಲ್ಲ, ಅಥವಾ ನನಗೆ ಬಟ್ಟೆ ಇಲ್ಲ, ಅಥವಾ ನನ್ನ ನೀರಿಲ್ಲ, ನನ್ನ ಮನೆಗಿಂತ ಅವ್ರಿಗೆ ಸಾಕಬೇಕು, ಅಥವಾ ಏನೋ ಒಂದು ಏನೋ ಒಂದು ಹಣ ಅಂತ ಕೈ ಚಾಚ್ತಾರೆ. ನೀವು ಅವ್ರಿಗಿಂತನೂ ದಟ್ಟ ದರಿದ್ರ ಆಗ್ಬಿಟ್ರಲ್ರಯ್ಯ.
ನಿಮಗೆ Karnataka ಸರ್ಕಾರಿ ನೌಕರರ ಸೇವಾ ನಿಯಮಾವಳಿಗಳು ಸರ್ಕಾರಿ ನೌಕರರಿಗೆ ಗೊತ್ತಿಲ್ಲ, ದೇಶವನ್ನು ಆಳುವಂಥವ್ರಿಗೆ ಅಲ್ಲಲ್ಲ, ದಯವಿಟ್ಟು ಕ್ಷಮಿಸಿ, ರಾಜಕೀಯ ಪಕ್ಷಗಳ ಪಕ್ಷನಿಷ್ಠ ಪ್ರತಿನಿಧಿಗಳಿಗೆ, ನಾಗರಿಕರಿಗೆ ಯಾರು ಪ್ರತಿನಿಧಿಗಳಿಗೆ, ಜನಸೇವಕರು, ನಾಗರಿಕ ಸೇವಕರು ಅವೆಲ್ಲ ಬ ಬದನೆಕಾಯಿ, ಅದು ಎಲ್ಲ ಸುಳ್ಳು, ಮೋಸ, ಕಣ್ಣಿ ಮಣ್ಣೆರ್ಸೋ ಕೆಲಸ ಅದು ಅಷ್ಟೇ, ಬೇರೆ ಏನಿಲ್ಲ ಅದರಲ್ಲಿ. ಎಲ್ಲ ಭ್ರಷ್ಟರು, ಕಳ್ಳರು, ಸುಳ್ಳರು, ಅವಿವೇಕಿಗಳು, ನಾಲಾಯಕರು, ಅಸಮರ್ಥರು, ಅಯೋಗ್ಯರು. ಅದು ಯಾವ ಮುಸುಡಿ ಇಟ್ಕೊಂಡು ಛ ಅಸಹ್ಯ ಅನಿಸುತ್ತೆ ರೀ ಹೇಳೋದಕ್ಕೆ, ಮುಜುಗರ ಅನಿಸುತ್ತೆ. ಆ ಮಟ್ಟಕ್ಕೆ ತಂದು ಬಿಟ್ಟಿದ್ದಾರೆ ಇವತ್ತಿನ ದಿವಸ ಇಡೀ ನಾಗರಿಕ ವ್ಯವಸ್ಥೆಯನ್ನು. ಯಾವುದಾದ್ರೊಂದು ಆಫೀಸಿಗೆ ಹೋಗಿಬಿಟ್ಟು ಸುಪ್ರೀಂ ಕೋರ್ಟ್ ಆದೇಶ ಹಿಡ್ಕೊಂಡು ಕೇಳಿದ್ರು ನಿಮ್ಗೆ ಯೋಗ್ಯತೆ ಎಲ್ಲ ಕೊಡೋದಕ್ಕೆ, ಅಲ್ಲೂ ಸೆಗಣಿ ತಿಂತಾರೆ. ಸುಪ್ರೀಂ ಕೋರ್ಟ್ ಆದೇಶಗಳನ್ನ ಉಲ್ಲೇಖ ಮಾಡಿ ಇಂಥ ಪ್ರಕರಣ ಹೀಗಿದೆ, ಇದನ್ನು ಸರಿ ಮಾಡಿ ಸರ್ಕಾರಕ್ಕೆ ಹೋಗಬೇಕಾಗಿರುವಂತಹ ಒಂದು ದೊಡ್ಡ ಮೊತ್ತದ ಇದು ಇದು ಅಸೆಟ್ ಇದು ಅಂತ ಹೇಳಿದರೆ, ಯಾರು ಆ ಪ್ರಕರಣದಲ್ಲಿ ಆರೋಪಿ ಆಗಬೇಕಾಗಿದೆಯೋ ಅಂಥ ವ್ಯಕ್ತಿ ಕೊಟ್ಟ ಲಂಚ ತಿಂದು ಸುಪ್ರೀಂ ಕೋರ್ಟ್ ಆದೇಶಗಳನ್ನು ಧಿಕ್ಕರಿಸಿ ನಿಯಮಾವಳಿ ಪ್ರಕಾರ ನಾನು ಕ್ರಮ ಜರುಗಿಸಿದ್ದೇನೆ ಅಂತ ಹೇಳುವಂಥ ನಾಚಿಕೆಗೆಟ್ಟ ಅಧಿಕಾರಿಗಳು ಇದ್ದೀರಿ ನೀವು ಅಂದರೆ, ನೀವು ನಿಜಕ್ಕೂ ನಿಮ್ಮ ತಾಯಿ ತಂದೆಗೆ ದ್ರೋಹ ಮಾಡ್ದಂಗೆ ನೀವು, ಬೇರೆ ಏನಿಲ್ಲ ಅದರಲ್ಲಿ. ತಾಯಿ ತಂದೆಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ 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 ನಿಮ್ಮನ್ನು ನಂಬಿದಂಥ ನಿಮ್ಮ ಕುಟುಂಬದ ಸದಸ್ಯರಿಗೆ, ಮನೆಯೊಳಗೆ ಹೋಗಿ ಪಾಪದ ಹಣದಿಂದ ತುತ್ತು ತಿನ್ನುವಾಗಲಾದರೂ ನಿಮ್ಮ ನೆನಪಿಗೆ ಆಬ ನೆನಪಿಗೆ ಬರಬೇಕು, ನಾನು ಅನ್ನ ತಿಂತಾ ಇದ್ದೀನಿ ಅಂತ. ಅನ್ನ ತಿಂದೇ ಇರೋರು ಇಲ್ಲಪ್ಪ ನಾನು ಅನ್ನ ತಿನ್ನೋದಿಲ್ಲ, ನಾನು ಅದನ್ನೇ ಏನು ಬೇರೆ ಏನೋ ತಿಂತೀನಿ ನರಕ ಅನ್ನೋದಾದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಅದಕ್ಕಿಂತ ಲಜ್ಜೆಗೆಟ್ಟ ಜೀವನ ಮನುಷ್ಯನಾದವನಿಗೆ ಬರಬಾರ್ದು ಅನ್ನೋದಷ್ಟೇ ನನ್ನ ಅಭಿಪ್ರಾಯ. ಖಂಡಿತ ಹೇಳ್ತಾ ಇದ್ದೆ ನಿಮಗೆ. ಸ್ವಾಭಿಮಾನ ಅನ್ನೋದೇ ಇಲ್ವಾ? ಇವತ್ತು ಹಿಂದೆ ಐವತ್ತರಿಂದ ಅರವತ್ತು ವರ್ಷಗಳ ಹಿಂದಿದ್ದೇ ಒಂದು ಸಮಾಜ ಇವತ್ತಿನ ದಿವಸ ಇಲ್ಲ, ನಿಯತ್ತೇ ಇಲ್ಲ. ಉಳಿದಿದ್ದೆಲ್ಲ ದೂರಿಟ್ಬಿಡಿ. ತಾಳಿ ಕಟ್ಟಿದವನಿಗೆ ತಾಳಿ ಕಟ್ಟಿಸ್ಕೊಂಡದಕ್ಕೆ ನಿಯತ್ತಿಲ್ಲ, ಅಂಥ ಪರಿಸ್ಥಿತಿ ತಂದು ನಿಲ್ಲಿಸ್ಬಿಟ್ಟಿದ್ದೀರಿ ಇವತ್ತಿನ ದಿವಸ. ಅದೇನ ಅಷ್ಟೇನಾ ಜೀವನ ಅಂತ ಅಷ್ಟೇನಾ? ಅದಕ್ಕಿಂತ ನಮ್ಮ ಮನೆ ಮುಂದಿರೋ ಚರಂಡಿ ಒಳಗೆ ಬಿದ್ದು ಒದ್ದಾಡೋ ಹಂದಿನೇ ಎಷ್ಟೋ ಆಸೆ ಅಲ್ಲ. ಮನುಷ್ಯ ಜೀವನ, ಮನುಷ್ಯ ಜೀವನದಲ್ಲಿರೋದು ನಾಗರಿಕ ಜೀವನ ಅಂತ ಹೇಳ್ತೀವಿ ನಾವು, ನಾಗರಿಕ ಸಮಾಜ ಇದು ಅಂತ ಹೇಳ್ತೀವಿ. ಇದು ಯಾವ ಸೀಮೆ ನಾಗರಿಕ ಸಮಾಜ ಇದು? ಲೂಟಿಕೋರರು, ದರೋಡೆಕೋರರು, ದೇಶದ್ರೋಹಿಗಳು, ಸಮಾಜದ್ರೋಹಿಗಳು ಇವತ್ತಿನ ದಿವಸ ಅಟ್ಟಹಾಸದಿಂದ ಮೆರೀತಾ ಇದ್ದಾರೆ. ಮುಗ್ಧರು ಏನಪ್ಪ ಒಳ್ಳೆ ಪುಕ್ಕಲ್ ಟೈಪ್ ಶಿಕ್ಷಣ ಅಂತ ಪುಕ್ಕಲ್ ಟೈಪ್ ಆಗಿ ಹೋಗ್ಬಿಟ್ಟಿದೆ.
ಅಭಿವೃದ್ಧಿ ಬಗ್ಗೆ ಮತ ಹಾಕಿಸ್ಕೊಂಡವ ಅಲ್ಲಲ್ಲ, ಮತ ಖರೀದಿಸ್ಕೊಂಡವ ಯಾರಿಂದ ಇಷ್ಟ ಆಗಿರ್ತಾನೆ? ಏಯ್ ಹೋಗ, ನಿನಗೆ ಐವತ್ತು ರೂಪಾಯಿ ಕೊಟ್ಟಿದ್ದೀನಿ, ಒಂದು ಸೀರೆ ಕೊಟ್ಟಿದ್ದೀನಿ, ಒಂದು ಹೆಂಡ ಕೊಟ್ಟು ಕುಡಿಸಿದ್ದೀನಿ, ನೀನೇ ಪುಕ್ಷಾಟ ಓಟ್ ಕೊಟ್ಟಿದ್ದೀಯ ಅಂದ್ರೆ ಇವ್ರ ಮತದಾರನ ಕತೆ ಮರ್ಯಾದೆ ಮುಗಿದೋಯ್ತು. ಆ ಮಟ್ಟಕ್ಕೆ ಕನಿಷ್ಠಕ್ಕೆ ತಂದಿಟ್ಟುಬಿಟ್ಟಿದ್ದೀರ. ಇನ್ನು ಈ ದೇಶದ ಭವಿಷ್ಯದ ಬಗ್ಗೆ ನಾವೆಲ್ಲ ವಿಚಾರ ಮಾಡ್ಕೋತ ಕೂತ್ರೆ ಬಹುಶಃ ಮಹಾತ್ಮ ಗಾಂಧೀಜಿಯವರು ಏನಾದರೂ ಇವತ್ತಿನ ದಿವಸ ನಮ್ಮ ಜೊತೆಗೆ ಇದ್ದಿದ್ರೆ ಇವ್ರನ್ನೆಲ್ಲ ನೋಡ್ಬಿಟ್ಟು ಅವರೇ ಹಸ್ಬೇಕು, ಅವರೇ ಸತ್ಬಿಡ್ತಿದ್ರೋ ಏನೋ, ನೇಣು ಹಾಕೊಂಡ್ಬಿಡ್ತಾ ಇದ್ರೋ ಏನೋ, ಯಾರೂ ಕೊಲೆ ಮಾಡೋದೇ ಬೇಕಾಗಿರಲಿಲ್ಲ. ಇಂದಿರಾ ಗಾಂಧಿಯಂತಹ ಒಬ್ಬ ದಿಟ್ಟ ಮಹಿಳೆ ಅಲ್ರಿ, ಅವರ ಆಡಳಿತದ ಕಾಲಾವಧಿಯೊಳಗೆ ಒಂದು ಇಡೀ ವ್ಯವಸ್ಥೆಯನ್ನು ಆಳು ಆಳುವಂತಹ ಶಕ್ತಿತ್ವವನ್ನು ಹೊಂದಿರುವಂಥವ್ರು ಇವತ್ತಿನ ದಿವಸ ಏನಾಯ್ತು ಅದು ಅದು ಏನಾಗಿದೆ ಇವತ್ತಿನ ಪರಿಸ್ಥಿತಿ? ಅದು ಇಂದಿರಾ ಗಾಂಧಿಯವ್ರಿಗೆ ಹೋಲಿಕೆ ಮಾಡೋಕ್ಕಾಗಲ್ಲ ನಾವು. ಇವತ್ತಿನ ದಿವಸ ನಾವು ಇದೇ ನರೇಂದ್ರ ಮೋದಿಜಿಯವ್ರನ್ನೂ ಹೋಲಿಕೆ ಮಾಡಿ ಏನೊಬ್ಬರು ಮಾತಾಡೋಕ್ಕಾಗಲ್ಲ. ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಒಂದೇ ವೇದಿಕೆಯಲ್ಲಿ ನಿಂತ್ಕೊಂಡು ಮಾತಾಡ್ತೀರಾ, ರಾತ್ರಿ ಅಷ್ಟರು ಸೇರಿಬಿಟ್ಟು ಒಂದೇ ಟೇಬಲ್ ಮೇಲೆ ಊಟ ಮಾಡ್ತೀರ, ಜನರಿಗೆ ಮೊನೋಪೊಲಿ ಮಾಡ್ಬಿಟ್ಟು ವಂಚನೆ ಮಾಡ್ತೀರ. ಇದನ್ನು ಬಿಟ್ಟರೆ ನೀವು ಏನು ಮಾಡ್ತಾಯಿದ್ದೀರಿ ಅಂತ ಹೇಳಿ ನೋಡೋಣ. ಧರ್ಮ ಧರ್ಮಗಳ ಮಧ್ಯೆ ಯುದ್ಧ ಹಚ್ತೀರಿ, ಜಾತಿ ಜಾತಿಗಳ ಮಧ್ಯೆ ಕಿಡಿ ಹಚ್ತೀರಿ, ನೀವು ಮನೇಲಿ ಸುಖವಾಗಿ ಮಲಗ್ತೀರಿ, ಬಡವ್ರ ಮನೆ ಬೆಂಕಿ ಹಚ್ಚಿಸ್ತೀರಿ. ಇದೇ ತಾನೇ ನಿಮ್ಮ ರಾಜಕೀಯ ಅಂದರೆ? ಇಷ್ಟೇನಾ? ಇದಕ್ಕೋಸ್ಕರ ನೀವು ಗಣ್ಯರ, ನೀವು ವಿ ವಿ ಐ ಪಿ ಅಂತ ಅದು ಯಾವನ ಬರ್ದದ್ದು ಅಲ್ಲಿ ಯಾವುದೋ ಯಾವುದೊಂದು ಬೋರ್ಡ್ ನೋಡಿದೆ, ವಿ ವಿ ಐ ಪಿ ಕುರ್ಚಿಗಳು. ಓ, ಇದು ವಿ ವಿ ಐ ಪಿ ಅಂತ ಅಂದ್ರೆ ನಾನೆಲ್ಲೋ ಭಾರಿ ಗಣ್ಯಾತಿ ಗಣ್ಯರು ಅಂತ ನಾನು ಅಂದ್ಕೊಂಡ್ರೆ ಅವರಷ್ಟು ಕಾಡ್ರು ಸೋಳ್ರು, ಜನರಿಗೆ ವಂಚನೆ ಮಾಡಿದವರು, ನ್ಯಾಯಾಂಗಕ್ಕೆ ವಂಚನೆ ಮಾಡಿದವರು, ಮತದಾರರಿಗೆ ಮೋಸ ಮಾಡಿದವರು, ಇಂಥವ್ರದ್ದು ಅಲ್ಲಿ ನಾನು ನೋಡ್ಬಿಟ್ಟು ಆಶ್ಚರ್ಯ ಆಗ್ಬಿಟ್ಟೆ. ಒಂದು ಕಡೆಗೆ ಗುಲಾಮಿ ಶಿಕ್ಷಣ ಪದ್ಧತಿ, ಮತ್ತೊಂದು ಕಡೆಗೆ ಭಿಕ್ಷೆ ಬೇಡಬೇಕಾದಂಥ ಪರಿಸ್ಥಿತಿ, ಮತ್ತೊಂದು ಕಡೆಗೆ ಅನಾರೋಗ್ಯದ ಅವ್ಯವಸ್ಥೆ. ಅದು ಆರೋಗ್ಯವನ್ನು ಸರಿ ಮಾಡಬೇಕಾಗಿರೋದು ಇಂಥ ಪ್ರಶ್ನೆನೇ ಇಲ್ಲ ಅಲ್ಲಿ. ನ್ಯಾಯಬೆಲೆ ಅಂಗಡಿಗಳಿಗೆ ಕೊಡಬೇಕಾಗಿರುವಂಥ ಮೊತ್ತ ಇದಿದೆ. ನ್ಯಾಯಬೆಲೆ ಅಂಗಡಿಗಳಿಗೆ ಯಾಕೆ ಕೊಡಬೇಕು? ನೀವು ಆಹಾರ ಯಾಕೆ ಪೂರೈಕೆ ಮಾಡಬೇಕು? ಆರೋಗ್ಯ ಇಲಾಖೆಗೆ ಕೊಡುವಂಥ ಎಲ್ಲ ಹಣವನ್ನು ಐದು ವರ್ಷ ನೀವು ನಮ್ಮ ಜನರಿಗೆ ಅತ್ಯುತ್ತಮ ಗುಣಮಟ್ಟದ ಆಹಾರ ಪೂರೈಕೆ ಮಾಡಿಬಿಟ್ಟು ನೋಡೋಣ, ಅದು ಯಾಕೆ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡೋಕ್ಕೆ ಸಾಧ್ಯವಿಲ್ಲ? ಆರು ಸಾವಿರ ಕೋಟಿ, ಹನ್ನೆರಡು ಸಾವಿರ ಕೋಟಿ ಒಂದೊಂದು ಕಟ್ಟಡಗಳು, ಅದು ಯಾರು ಆ ಡಾಕ್ಟ್ರು ಇರುವುದಿಲ್ಲ, ಯಾರೂ ಇರುವುದಿಲ್ಲ. ಏನೋ ದವಾಖಾನೆ ಪಕ್ಕದಾಗ ಮಾಡಿರ್ತಾರೆ, ಡಾಕ್ಟರ್ಸು ಸಿಕ್ಕೋದಿಲ್ಲ. ಇಂಥ ಅವ್ಯವಸ್ಥೆಗೆ ದುಡ್ಡು ಸುರಿಯೋ ಬದಲಾಗಿ ಅದನ್ನೇ ಇಲ್ದವ್ರಿಗೆ ಕೊಡ್ರಿ.
ಕೊಡ್ರಿ ನಾಗರಿಕರಿಗೆ ಕೊಡಿ, ಅವ್ರು ಬದುಕೋತಾರೆ. ನಿರುದ್ಯೋಗಕ್ಕೆ ಸ್ವಯಂ ಉದ್ಯೋಗಕ್ಕೆ ಕೊಡ್ರಿ, ಹೇಗೋ ಬದುಕೋತಾರೆ. ಕುಡಿಯೋದು ನಿಲ್ಲಿಸಿಸ್ರಿ. ನಿಮಗೆ ಕುಡಿತದಿಂದ ಆದಾಯದ ಮೂಲ ಸರ್ಕಾರಕ್ಕೆ ಬೇಕು ಅನ್ನೋದಾದ್ರೆ ಆಡಳಿತಕ್ಕೆ, ಮತ್ತು ಇದು ಪ್ರಜಾಪ್ರಭುತ್ವ ಹೇಗಾಗುತ್ತೆ? ಪ್ರಜೆಗಳನ್ನು ಕಿತ್ತು ತಿನ್ನುವಂಥ ಪಕ್ಷ ಪ್ರತಿನಿಧಿಗಳು ನಮಗೆ ಬೇಕಾಗಿಲ್ಲಪ್ಪ ನಮ್ಮ ದೇಶಕ್ಕೆ. ಪಕ್ಷ ಪ್ರತಿನಿಧಿಗಳಿಗೆ ಜೀತ ಮಾಡ್ಕೊಂಡಿರುವಂಥ ಸರ್ಕಾರಿ ನೌಕರರು ಬೇಕಾ ನಮಗೆ? ಸರ್ಕಾರಿ ನೌಕರರು ಕೊಡೋ ಪಗಾರ ಎಷ್ಟು, ಅದು ಜೀತಕ್ಕಿಂತ ಕಡೆಯಾಗಿದೆ. ಮಾತಾಡೋಂಗಿಲ್ಲ, ಉಸಿರಾಡೋಂಗಿಲ್ಲ, ಉಚಿವೆ ಹಾಕೋಂಗಿಲ್ಲ, ಉಣ ಮಾಡೋಕೆ ಹೋಗಂಗಿಲ್ಲ, ಎಲ್ಲದಕ್ಕೂ ಚಲನವಲನ ಬರೀಬೇಕು, ಅಷ್ಟು ನಿರ್ಬಂಧಗಳು. ಹಾಂ, ಸರ್ಕಾರಿ ನೌಕರರಿಗೆ ನಾಗರಿಕ ಮತದಾರರ ತೆರಿಗೆ ಹಣದಿಂದ ಪಗಾರ ಕೊಡ್ತಾರೆ, ಮತ್ತು ನೀವೇ ಅದರಿಂದ ಪಗಾರ ತಗೋತೀರಿ ರಾಜಕಾರಣಿಗಳಾದವರು. ವಿಧಾನಸೌಧದಲ್ಲೂ ನೀವೇನು ಮಾಡ್ತಾಯಿದ್ದೀರಿ? ವಿಧಾನಸೌಧದಲ್ಲಿ ಒಂದು ದಿವಸನಾದರೂ ಜನರ ಅಭಿವೃದ್ಧಿ ಬಗ್ಗೆ, ಉಚಿತ ಗುಣಮಟ್ಟದ ಶಿಕ್ಷಣದ ಬಗ್ಗೆ, ಉಚಿತ ಆರೋಗ್ಯದ ಬಗ್ಗೆ, ಉಚಿತ ರಸ್ತೆಗಳ ಬಗ್ಗೆ, ವಿದ್ಯುತ್ ಬೀದಿ ದೀಪಗಳ ಬಗ್ಗೆ ಒಂದು ದಿವಸನಾದರೂ ವಿಧಾನಸೌಧದಲ್ಲಿ ಚರ್ಚೆ ಮಾಡಿದ್ರೆ ಏನಪ್ಪ ನೀವು? ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಐತಲ್ಲಪ್ಪ ನಿಮ್ಮ ಹತ್ರ, ನಿಮ್ಮ ಹತ್ರ ಹೆಂಗೆ ಬಂತಪ್ಪ? ಕಷ್ಟಪಟ್ಟು ದುಡಿದ್ರೂ ಒಬ್ಬ ರೈತ ಇವತ್ತಿನ ದಿವಸ ಬದುಕೋದು ಕಷ್ಟ ಐತಿ. ನಿಮ್ಮ ಹೊಲ್ದಾಗ ನೂರು ಪಟ್ಟು ಆದಾಯ ಬರ್ತೈತಿ, ನಮ್ಮ ಹೊಲದಾಗ ಕಳೆ ತೆಗ್ಸಿ ದುಡ್ಡು ಬರೋಂಗಿಲ್ಲ. ಅಂದ್ರೆ ನಿಮ್ಮ ಹೊಲದಾಗ ಬಂಗಾರನೇ ಬೆಳಿತೀರಿ ಅಂದ್ರೆ ನಮಗೂ ಬಂಗಾರ ಬೆಳೆದು ಹೇಳ್ಕೊಡ್ರು ಮಾರಾಯ. ನಾವು ನಿಮ್ಮಂಗೆ ನೂರಾರು ಕೋಟಿ, ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಮ ಆಸ್ತಿ ಮಾಡಿಕೊಂಡು ನಾವು ದೇಶ ವಿದೇಶಗಳಲ್ಲೆಲ್ಲ ಸಂಪತ್ತನ್ನು ಕಟ್ಟಿ ಬಂದ್ಬಿಡ್ತೀವಿ ಭಾರತವನ್ನು ಪ್ರತಿನಿಧಿಸಿ. ನಾಚಿಕೆಗೆಟ್ಟ ವ್ಯವಸ್ಥೆ ರೂಪಿಸಿದವರೇ ನೀವು ಎಲ್ಲರೂ ಸೇರಿಕೊಂಡು. ಸ್ವತಂತ್ರವಾಗಿ ಗೆಲ್ಲೋ ಯೋಗ್ಯತೆ ಇಲ್ಲ. ಚುನಾವಣೆಯಲ್ಲಿ ತಗೊಂಡಾಗ ಸ್ವತಂತ್ರವಾಗಿ ಗೆಲ್ಲಬೇಕಪ್ಪ ನೋಡೋ, ತಾಕತ್ತಿದ್ರೆ, ದಮ್ ಇದ್ದರೆ, ನಿಜಕ್ಕೂ ಸೇವಕರೇ ಆಗಿದ್ದರೆ. ನನ್ನ ಪ್ರಶ್ನೆ ಇರೋದು ಒಂದೇ ಒಂದು, ಹಣ ಹಂಚಬಾರ್ದು, ಹೆಂಡ ಕುಡಿಸ್ಬಾರ್ದು, ಬೇರೆಯವ್ರ ಮನೆ ಹೆಣ್ಮಕ್ಳಿಗೆ ಸೀರೆ ಉಡ್ಸೋಕೆ ನೀವು ಯಾರಯ್ಯ? ನೀವು ಯಾಕೆ ಅವ್ರಿಗೆ ಸೀರೆ ಕೊಡ್ತೀರಿ? ತಟ್ಟಿ ಲೋಟ ಕೊಟ್ಬಿಡ್ತೀರ ಕೊಡಿ, ಲಾಸ್ಟ್ಗೆ ಒಂದು ಬರೀ ತಟ್ಟಿ ಲೋಟ ಚೊಂಬು ಕೊಟ್ಟು ಜೀವನ ಪೂರ್ತಿ ಭಿಕ್ಷೆ ಬೇಡ ಬದುಕ್ಬೇಕು ನಿಮ್ಮನ್ನು ಅವರು. ಆ ಮಟ್ಟಕ್ಕೆ ಜೀತಕ್ಕಿಂತ ಜೀತ ಬ್ರಿಟಿಷರಿಗಿಂತ ಕಡೆ ನಿಮ್ಮದು ಕ್ರೂರ ಮನಸ್ಸು, ಒಳ್ಳೆಯ ಮನಸ್ಸೇ ಇಲ್ಲ. ಮಾತಾಡೋದು ನೋಡಿದ್ರೆ ಬಸವಣ್ಣವ್ರ ವಾಚೆ ವಚನ ಬಾಯಲ್ಲಿ, ಮಾಡೋದು ನೋಡಿದ್ರೆ ಅದೇನೋ ಅಂತಾರಲ್ಲ ಹಂಗೆ, ಅಷ್ಟು ಗಲೀಜು. ಇನ್ನು ನಾನು ನಾಗರಿಕರ ಮತದಾರರಲ್ಲಿ ಒಂದು ಹೇಳ್ತೀನಿ, ದಯವಿಟ್ಟು ನಿಮ್ಮ ಮನೇಲಿ ಸ್ವಾಭಿಮಾನದಿಂದ ಬದುಕ್ರಿ. ಯಾಕ್ರಿ ಆ ರಾಜಕಾರಣಿಗಳು ರಾಜಕೀಯ ಪಕ್ಷಗಳು ಕೊಡೋ ತಟ್ಟಿ ಲೋಟ ಸೀರೆ ಹೆಂಡಕ್ಕೆ ಹೋಗ್ಬಿಟ್ಟು ಲೈನ್ ನಿಂತ್ಕೊಂಡು ಏನು ಅಷ್ಟು ಬತ್ತಿಗೆಟ್ಬಿಟ್ಟಿರ? ಯಾಕ್ರಪ್ಪ ಹೋಗಿ ನಿಮ್ಮ ಮಕ್ಕಳನ್ನ, ನಿಮ್ಮ ಹೆಣ್ಮಕ್ಳನ್ನ ಮಕ್ಕಳನ್ನ ದೊಡ್ಡ ಸಮೂಹದಲ್ಲಿ ಸೇರಿಸಿ ಕಾಲು ತುಳಿತಕ್ಕೆ ಸಿಲುಕಿಸಿ ಅವ್ರು ಸಹಾಯ ಮಾಡಿ ಉಸಿರುಗಟ್ಟದಂಗೆ ಮಾಡಿಸಿದ್ರು, ದವಾಖಾನೆಗೆ ಹಾಕಿದ್ರು.
ಬೇಕಾಯ್ತಲ್ಲ, ನಿಮ್ಮ ಮನೆ ನೀವು ಇರೋಕ್ಕಾಗಲ್ವಾ? ನಿಮ್ಮ ಕಂಟ್ರೋಲ್ ಮಾಡ್ಕೊಂಡು ಇಟ್ಕೊಳಕ್ಕಾಗಲ್ಲೇನ್ರಿ? ನಿಮ್ಮ ಮನೇಲಿರುವಂಥ ನಿಮ್ಮ ನಿಮ್ಮ ಎಲ್ರಿಗೂ ಯಾರಿಗೂ ನಿಮ್ಮ ಮಕ್ಕಳನ್ನ, ಹೆಂಡತಿಯರನ್ನ, ನಿಮ್ಮ ಗಂಡಂದಿರನ್ನ ನೀವು ಯಾರು ಕಂಟ್ರೋಲ್ ಮಾಡ್ಕೊಂಡು ಇಟ್ಕೊಳಕ್ಕಾಗಲ್ವಾ? ಇನ್ನೊಬ್ರು ಕೊಡೋ ಕಿಲುಬು ಕಾಸಿನಿಂದಾನೇ ಬದುಕಬೇಕಾ? ಇದಕ್ಕಿಂತ ನಾಯಿ ಜೀವನನ ಏಟ ವಾಸಪ್ಪ. ಅವನ ಎಲ್ಲ ಬಿದ್ದಿದ್ದ ತಿಂದು ಬದುಕೆಂದು ಎಲ್ಲ ಒಂದು ಮಕ್ಕಂಡು ಎದ್ದು ಸಾಕು ತೋಕಾಗಿತ್ತಾಗ. ಇದು ನಾಗರಿಕ ಪ್ರಪಂಚ ಅಂತ ಅನ್ಕೊಂತ ನನಗೇನು ಅನ್ನಿಸ್ತಾ ಇಲ್ಲ. ಅದು ನಾಗರಿಕ ಪ್ರಪಂಚ ಅಂತ ಅನ್ಕೋತಾನೆ ಇಲ್ಲ ನಾನು ಇದನ್ನು. ಅಷ್ಟೊಂದು ಕ್ರೌರ್ಯ, ದೌರ್ಜನ್ಯ, ಹಿಂಸೆ, ದಬ್ಬಾಳಿಕೆಗಳು, ಮೋಸ, ವಂಚನೆ, ದಗಾಕೋರತನ, ದೇಶದ್ರೋಹ, ಸ್ವಜನ ಪಕ್ಷಪಾತ, ಒಂದ ಎರಡ ಉದ್ದಕ್ಕೆ ಪಟ್ಟಿ ಮಾಡ್ಬೋದು. ಇಂಥ ಕರ್ಮಾಟ ನೋಡಿದರೆ ಇದು ನಾಗರಿಕ ಸಮಾಜ, ಇದು ನಾಗರಿಕ ಜಗತ್ತು ಅಂತ ಹೇಳ್ಕೊಳ್ಳೋದಕ್ಕೆ ಯಾವುದೇ ಒಬ್ಬ ಪ್ರಜ್ಞಾವಂತ ನಾಗರಿಕನಿಗೆ ಅಸಹ್ಯ ಅನಿಸುತ್ತೆ. ಇನ್ನಾದರೂ ದೇಶ ಬದಲಾವಣೆ ಮಾಡಿ ಸಾಕು, ದೇಶದ ಅಭಿವೃದ್ಧಿಯನ್ನು ಮಾಡಿ. ದೇಶಕ್ಕೆ ವಿರುದ್ಧವಾಗಿರುವಂಥ, ದೇಶಕ್ಕೆ ಮುಜುಗರ ಉಂಟು ಮಾಡುವಂತಹ ರಾಜಕೀಯದ ಮಾತುಗಳನ್ನು ಮಾತಾಡಬೇಡಿ. ಯಾವ ಪಕ್ಷದವನೇ ಇರಲಿ, ಪ್ರಧಾನಮಂತ್ರಿ ಪ್ರಧಾನಮಂತ್ರಿನೇ, ಯಾವ ಪಕ್ಷದವನೇ ಇರಲಿ, ಮುಖ್ಯಮಂತ್ರಿ ಮುಖ್ಯಮಂತ್ರಿನೇ, ಮುಖ್ಯಮಂತ್ರಿ ಸ್ಥಾನಕ್ಕೆ ಗೌರವ ಕೊಡ್ರಿ. ಆ ವ್ಯಕ್ತಿಗೆಲ್ಲ ನೀವು ಕೊಡೋದು ಏನೇನು ಬೈಗುಳ ಬೈತರು ಯಪ್ಪ. ಮಾಧ್ಯಮಗಳಲ್ಲಿ ನೋಡಿದರೆ ತಲೆ ತಗ್ಗಿಸ್ಬೇಕು. ನಾಗರಿಕ ಸಮಾಜದ ಮುಗ್ಧ ಪ್ರಾಮಾಣಿಕ ನಿಯತ್ತಿನ ಜನ ತಲೆ ತಗ್ಗಿಸ್ಬೇಕು. ಅಂತಂಥ ಗಲೀಜು ಪದಗಳನ್ನು ಬೈದು ಬಳಸ್ತೀರ. ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಗೌರವ ಇಲ್ಲ, ಕಾನೂನು ವ್ಯವಸ್ಥೆ ಬಗ್ಗೆ ಗೌರವ ಇಲ್ಲ, ಹಾಳಾಗಿ ಹೋಗಲಿ ತಾವು ಹೊಂದಿರುವಂಥ ಸ್ಥಾನದ ಗೌರವವನ್ನು ನೀವು ಕಡಿಮೆ ಮಾಡಿಬಿಡ್ತಾ ಇದ್ದೀರಾ. ಓಟ್ ಹಾಕಿದವ್ರ ಮರ್ಯಾದೆನೂ ತೆಗಿತೀರ. ಕೊನೆ ಪಕ್ಷ ನಾವು ಭಾಳಷ್ಟು ನಾವು ದ ನಾವು ಮತವನ್ನು ದಾನ ಮಾಡ್ದಂಥವು, ನಾನು ಎಂದೂ ಮತವನ್ನು ಮಾರ್ಕೊಂಡಂಥ ಮಾರಿಕೊಳ್ಳುವಂಥ ನೀಚಿ ಕೆಲಸ, ದೇಶದ್ರೋಹದ ಕೆಲಸ ನಾನು ಮಾಡೇ ಇಲ್ಲ, ಮಾಡೋದೂ ಇಲ್ಲ. ನಾನು ಯಾವ ಪಕ್ಷದವನೂ ಅಲ್ಲ, ಪಂಗಡದವನೂ ಅಲ್ಲ. ಜಾತಿ, ಮತ, ಕುಲ, ಪಂಥ, ಧರ್ಮ ಎಲ್ಲವನ್ನು ಮೀರಿದ್ದು ಮಾನವ ಧರ್ಮ. ಅದನ್ನು ಪಾಲನೆ ಮಾಡ್ರಯ್ಯ ಸಾಕು. ಸುಮ್ಮನೆ ಜನರಿಗೆ ಹಿಂಸೆ ಕೊಟ್ಟು ಜನರ ಬದುಕನ್ನು ಹಾಳು ಮಾಡಿ ಅವ್ರನ್ನಿಟ್ಟು ಶಿವನ ನಿಮ್ಮ ಕುಟುಂಬ ಸುರಕ್ಷಿತವಾಗಿರ್ತಂತೆ ಹೆಂಗ್ರಯ್ಯ ನಂಬ್ತೀರ? ನಿಮ್ಮ ಯೋಗ್ಯತೆಗಿಟ್ಟು ಹಾಳಾಗಿ ಹೋಲಿ ಕಡೆ ರೀ ನಾಗರಿಕರೇ, ನೀವಾದರೂ ಇನ್ಮೇಲೆ ಸ್ವಲ್ಪ ಸ್ವಾಭಿಮಾನದಿಂದ ಬದುಕಿ ಪ್ರಶ್ನೆ ಮಾಡೋ ಧೈರ್ಯವನ್ನು, ತಾಕತ್ತನ್ನು ಗಳಿಸ್ಕೊಡ್ರಿ. ಅದೆಲ್ಲದಕ್ಕೂ ಮಿಕ್ಕಿ ಯಾವ ಪುಸ್ತಕ ಸಿಗ್ತಾವೋ ಅದನ್ನು ಓದ್ರಿ, ಯಾವ ಪೇಪರ್ ಸಿಗ್ತಾವನ್ನು ಓದ್ರಿ, ಜ್ಞಾನ ಸಂಪಾದನೆ ಮಾಡಿ. ಜ್ಞಾನದಿಂದಲೇ ಎಲ್ಲ ಸಾಧ್ಯ. ಒಂದು ಜ್ಞಾನ ನಿಮ್ಮ ಜೊತೆಗಿದ್ದರೆ ಸಾಕು. ಜ್ಞಾನ ಬೆಳಕನ್ನು ಕೊಡುವಂತಹ, ಮಾರ್ಗದರ್ಶನ ಕೊಡುವಂತಹ ಒಂದು ಮಾರ್ಗ ಅದು.
ನಾನು ಒಂದು ಪುಸ್ತಕ ಬರೆದಿದ್ದೀನಿ, ನಾನು ಕೂಡ ಅರವತ್ತ್ಮೂರು ಪುಸ್ತಕ ಬರೆದಿದ್ದೀನಿ. ಅದರಲ್ಲಿ ಒಂದು ಪುಸ್ತಕ ಬಗ್ಗೆ ಹೇಳ್ತೀನಿ ನಿಮಗೆ, ನಿಮ್ಮನ್ನು ನೀವು ಗೆಲ್ಲುವುದು ಹೇಗೆ. ಇದು ನಿಮಗೆ ಗ್ರಂಥಾಲಯದಲ್ಲಿ ಸಿಗುತ್ತೆ, ಓದ್ಕೊಳ್ಳಿ. ಇನ್ನೊಂದು logics and magic of mahitihakku ಅಂತ. ಈ ಪುಸ್ತಕ mahitihakku ಬಗ್ಗೆ ನ್ಯಾಚುರಲಾಗಿ ಬರೆದಿದ್ದೀನಿ, ಎಲ್ಲೂ ಕ್ಲಿಷ್ಟ ಅಂತ ನಿಮ್ಗೆ ಅನ್ಸೋದೇ ಇಲ್ಲ. ಒಂದು ಬಾರಿ ಬಿಟ್ಟು ಈ ಪುಸ್ತಕ ಮೂರು ನಾಲ್ಕು ಐದು ಹತ್ತು ಬಾರಿ ಓದಿ ಸಾಕು, ಓದಿ ಅಷ್ಟೇ. ನಿಮ್ಮ ಮ ಆ ಪುಸ್ತಕದಲ್ಲಿರುವಂಥದ್ದಷ್ಟು ನಿಮ್ಮ ಮಸ್ತಕದಲ್ಲಿ ಇದ್ಬಿಟ್ರೆ ಪುಸ್ತಕ ಮಾತಾಡಬಾರ್ದು, ನೀವು ಮಾತಾಡಬೇಕು. ನೀವು ನಾಲಿಗೆಯಲ್ಲಿ ಸರಸ್ವತಿ ನಲಿದಾಡಬೇಕು. ಸರಳವಾಗಿ ಅರ್ಥ ಮಾಡಿಸಿದ್ದೀನಿ ನಿಮಗೆ ಆ ಪುಸ್ತಕದಲ್ಲಿ. ನೀವು ಮಾಡಬೇಕಾಗಿರೋದಿಷ್ಟೇ, nine double four eight nine six two zero eight two, ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂಬತ್ತು ಆರು ಎರಡು ಸೊನ್ನೆ ಎಂಟು ಎರಡು. ಈ ಮೊಬೈಲ್ಗೆ ಫೋನ್ಪೇ ಇದೆ, ಗೂಗಲ್ ಪೇ ಇದೆ. ಅದಕ್ಕೆ ಎಂಟು ನೂರು ರೂಪಾಯಿ ಸಂದಾಯ ಮಾಡಿ. ಕೇಂದ್ರ ಸರ್ಕಾರದ ಅಂಚೆ ಇಲಾಖೆಯ ಜ್ಞಾನ ಸ್ಪೀಡ್ ಪೋಸ್ಟ್ ಮೂಲಕ ನಿಮ್ಮ ಮನೆ ಪುಸ್ತಕ ಬರುತ್ತೆ. ನೀವು ಹಣ ಸಂದಾಯ ಮಾಡ್ತೀರಿ, ಹಣ ಸಂದಾಯ ಮಾಡಾದ್ಮೇಲೆ ಅದರದ್ದು ಶೇರ್ ರಿಸಿಪ್ಟ್ ಅಂತ ಬರುತ್ತೆ. ಅದನ್ನು ಈಗ ಹೇಳಿದ್ನಲ್ಲ, nine double four eight nine six two zero eight two ಈ ನಂಬರ್ಗೆ ನೀವು ಶೇರ್ ಮಾಡಿ. ನಿಮ್ಮ ಹೆಸರು, ನಿಮ್ಮ ಮನೆಯ ಪೂರ್ಣ ವಿಳಾಸ, post pin code, mobile number ಕಡ್ಡಾಯ ಬರೆದು ಹಾಕಿ. ಬರುತ್ತೆ, ನಿಮ್ಮ ಮನೆಗೆ ಬರುತ್ತೆ ಪುಸ್ತಕ, ಕುತ್ಕೊಂಡು ಓದಿ. ನಾನೇ ನೇರವಾಗಿ ನಿಮ್ಮ ಜೊತೆ ಮಾತಾಡ್ತೀನಿ. ನಾನು ಮಾತಾಡಿದ್ರೆ ನೀವು ಸುಮ್ಮನೆ ಉದ್ದಕ್ಕೆ ಏನೇನೋ ಪ್ರಶ್ನೆ ಕೇಳಬಾರ್ದು, ನಿರ್ದಿಷ್ಟ ಕೇಳಿ. ಯಾಕಂದ್ರೆ ದಿನಕ್ಕೆ ನೂರಾರು ಫೋನ್ಸ್ ಬರ್ತವೆ. ನನ್ನ ಆರೋಗ್ಯನೂ ನಾನು ನೋಡ್ಕೋಬೇಕಲ್ಲ, ನಿಮ್ಮನ್ನ ಆಚೆ ಹೇಳ್ಕೊಡ್ಬೇಕು ಅಂದರೆ ನನ್ನ ಆರೋಗ್ಯನೂ ಚೆನ್ನಾಗಿರ್ಬೇಕಲ್ವ. ನಾನು ಚೆನ್ನಾಗಿದ್ರೆ ನಿಮ್ಮ ಸೇವೆ ನಾನು ಮಾಡ್ಬೋದು ಅಂತ ನಾನು ಮಾಡೋ ಅಷ್ಟು ಇಷ್ಟೇ. ಜ್ಞಾನ ಸೂರ್ಯರು ನೀವಾಗಬೇಕು ಅನ್ನೋದು ನನ್ನ ಉದ್ದೇಶನೇ ಹೊರತು ಈ ಪುಸ್ತಕ ಮಾರೋದ್ರಿಂದ ಏನಾದರೂ ದುಡ್ಡು ಬರುತ್ತೆ, ರಾಜಶೇಖರ್ ಕೋಟ್ಯಾಧೀಶ ಆಗ್ಬಿಟ್ಟ ಅಂತ ಏನಾದರೂ ನಿಮ್ಮ ನಂಬಿಕೆ ಆ ಥರ ಏನಾದರೂ ಭ್ರಮೆ ಇದ್ದರೆ ದಯವಿಟ್ಟು ಬಿಟ್ಬಿಡಿ. ಪುಸ್ತಕ ಬರೆದವ ಯಾವನೂ ದೊಡ್ಡವನಾಗಿಲ್ಲ, ಕೋಟಿಗಟ್ಟಲೆ ಸಂಪಾದನೆ ಮಾಡಿಲ್ಲ. ಸಾಹಿತಿಗಳು ಕೆಲವರು ಕೋಟ್ಯಾಧೀಶರಾದವರು ಅದಾರ, ಇಲ್ಲ ಅಂತ ಹೇಳೋದಿಲ್ಲ. ಅವರು ನಾಗರಿಕರ ತೆರಿಗೆ ಹಣದಲ್ಲಿ ಸರ್ಕಾರದ ಮುಂದೆ ಬೋಗಣಿ ಹಿಡ್ಕೊಂಡು ಕಂಡು ಕಂಡ ಪ್ರಶಸ್ತಿಗಳಿಗೆ ಅರ್ಜಿ ಹಾಕ್ಕೊಂಡು, ಕಂಡು ಕಂಡವರಿಗೆ ಖಾಲಿ ಬಿದ್ದು ಶಿಫಾರಸು ಪತ್ರ ಹಿಡ್ಕೊಂಡು ಹೋಗಿ ಪ್ರಶಸ್ತಿ ತೊಗೊಂಡು ಇನ್ನೊಂದು ದೊಡ್ಡ ದೊಡ್ಡ ಹುದ್ದೆಗೆ ಹೋಗಿ ಕೂತ್ಕೊಂಡು ಲೂ ಅವರು ತೊಗೊಂಡು ತಿಂದಾರ. ಅದೆಲ್ಲವ್ರಿಗೆ ಆತ್ಮಸಾಕ್ಷಿ ಇರುವಂತಹ ಯಾವುದೇ ಒಬ್ಬ ಸಾಹಿತಿನ ಇದನ್ನು ಖಂಡಿತ ಹೇಳ್ತಾನೆ. ನನಗಂತೂ ಆತ್ಮಸಾಕ್ಷಿ ಐತಿಪ್ಪ, ನಾ ಬೊಗಣಿ ಹಿಡ್ಕೊಂಡು ಯಾವುದೇ ಸರ್ಕಾರಿ ಪ್ರಶಸ್ತಿಗೆ ಆಗಲಿ ಸರ್ಕಾರದ ಹುದ್ದೆಗೆ ಆಗಲಿ ಹೋಗೋದಿಲ್ಲ, ಹೋಗೋಂಗೂ ಇಲ್ಲ.
ಅದಾಗಿ ಬರಬೇಕು. ನಮ್ಮ ಸಾಧನೆ, ನಮ್ಮ ಬೌದ್ಧಿಕ ಜ್ಞಾನವನ್ನು ನೋಡಿ ಸ್ಥಾನಮಾನಗಳು, ಗೌರವಗಳು, ಪ್ರಶಸ್ತಿಗಳು ಸಿಗೋದಾದರೆ ಸಿಗಲಿ. ಇಲ್ಲದಿದ್ದರೆ ಕಂಡು ಕಂಡವರಿಗೆ ಕಾಲಿ ಬಿದ್ದು, ಅಯೋಗ್ಯರಿಗೆ, ಅಸಮರ್ಥರಿಗೆ ಕಾಲಿ ಬಿದ್ದು, ಅವರು ಅವ್ರ ಹತ್ರ ಹೋಗಿ ಅವ್ರು ಕೊಡೋ ಶಿಫಾರಸು ಪತ್ರ ತಗೊಂಡು ಅವ್ರ ಮರ್ಜಿ ಹಿಡಿದು ಅದನ್ನು ಬೆನ್ನು ಹತ್ತಿ ಆ ಪ್ರಶಸ್ತಿ ತಗೊಳೋದಕ್ಕೆ ಪರ್ಸೆಂಟೇಜ್ ಕೊಟ್ಟು ಸರ್ಕಾರ ಕೊಡೋ, ಅಂದರೆ ಸರ್ಕಾರದ ಅಂದರೆ ನಾಗರಿಕರ ತೆರಿಗೆ ಹಣದಲ್ಲಿ ಕೊಡೋ ಪದಕಗಳನ್ನು ಅಲ್ಲೇ ಬಿಟ್ಬಿಟ್ಟು ಪ್ರಶಸ್ತಿ ಶಾಲು ಹೊಡ್ಕೊಂಬರೋದು ಇದೈತಲ್ಲ, ಇದಕ್ಕಿಂತ ಅವಮಾನ ಬೇರೆ ಇಲ್ಲ, ಅದು ಸನ್ಮಾನ ಅಲ್ಲ. ಆ ರೀತಿ ಎಲ್ಲ ಅಲ್ಲೇ ಬಿಟ್ಟು ತಗೋ ಮುತುವರ್ಜಿ ವಹಿಸಿ ಮಾಡ್ಕೊಂಬರೋದಾದರೆ ಇದು ಸನ್ಮಾನ ಆಗೋದಿಲ್ಲ, ಅವಮಾನ ಆಗುತ್ತೆ. ನನಗೆ ಸ್ವಾಭಿಮಾನ ಇದೆ ಸ್ವಾಮಿ, ಬೇಡ ಅವಮಾನ ಮಾಡಿಸ್ಕೊಳ್ಳೋಕೆ ವಾಲ್ಯ. ಸಾಧನೆಗೆ ಸಿಕ್ಕ ಗೌರವ ಅನ್ನೋದಾದರೆ ಸಿಕ್ಕರೆ ಅದನ್ನು ತೊಗೋತೀನಿ, ಪ್ರೀತಿಯಿಂದ ತೊಗೋತೀನಿ. ನೀವೇನು ಕೊಡ್ತೀರಲ್ಲ ಎಂಟುನೂರು ರೂಪಾಯಿ, ಅದು ನನಗೆ ಎಂಟು ಸಾವಿರ ಕೋಟಿಗೆ ಸಮ, ಅದು ಎಂಟುನೂರು ಕೋಟಿ ಸಮ, ಎಂಟು ಸಾವಿರ ಕೋಟಿ ಸಮ, ಎಂಟು ನೂರು ಮಿಲಿಯನ್ ಡಾಲರ್ ಕೋಟಿ ಸಮ ಅವರ ಕಡೆಗೆ. ಯಾಕೆಂದರೆ ನಾನು ಕೊಡೋ ಪುಸ್ತಕದ ಆ ಒಂದು ಮೌಲ್ಯ ಅಷ್ಟಿದೆ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಆದರೆ ನಾವು ಇದೇನು ಮಾಡಿದ್ದೀವಿ, ಅದರ ಖರ್ಚು ವೆಚ್ಚ ಏನಿದೆ ಆ ಖರ್ಚು ವೆಚ್ಚವನ್ನು ಮಾತ್ರ ಅಲ್ಲಿ ಲಿಮಿಟೇಷನ್ ಮಾಡಿ, ಈಗ ಒಂದಷ್ಟು ನಾವು ಅಮೌಂಟನ್ನು ಇನ್ವೆಸ್ಟ್ಮೆಂಟ್ ಮಾಡಿರ್ತದೆ, ಬಡ್ಡಿ ಬೀಳುತ್ತೆ ಅವ್ರಿಗೆ. ಇನ್ನೂ ನಾನು ಬಟ್ಟೆ ಬ ಪುಸ್ತಕಕ್ಕೆ ದಿನಕ್ಕೆ ನೂರಾರು ಸಾವಿರಾರು ಬುಕ್ ಹೋಗ್ತಾವ ಇಲ್ಲ, ಒಂದು ಸಾವಿರ ಪುಸ್ತಕ ಮಾರ್ಬೇಕಾದ್ರೆ ಮೂರು ವರ್ಷ ಬೇಕು, ಕಷ್ಟ ಇದೆ. ಸೊ ಹೀಗಿದ್ದಾಗಲೂ ನಮ್ಮ ನಾಗರಿಕ ಸಮಾಜಕ್ಕೆ ಏನು ನಿಜವಾದ ಕಳಕಳಿ ಉಳ್ಳಂಥವ್ರು, ನಿಯತ್ತುಳ್ಳುವಂಥವ್ರು, ಭಕ್ತಿ ಉಳ್ಳುವಂಥವ್ರು, ಶ್ರದ್ಧೆ ಉಳ್ಳುವಂಥವ್ರು, ನಿಷ್ಠೆ ಉಳ್ಳುವಂಥವ್ರು ಒಂದಷ್ಟು ಏನಾದರೂ ಇದ್ದಾರೆ ನಮ್ಮ ಸಮಾಜದಲ್ಲಿ ಅಂತ ಅನ್ನೋದಾದರೆ ಅಂಥವ್ರ ಒಂದು ಶಕ್ತಿಯಿಂದ ಈ ಸಮಾಜ ಉಳ್ಕೊಂಡಿದೆ ಅಂತ ಹೇಳ್ತಾ ಮರಿಬೇಡಿ. logics ಆ್ಯಂಡ್ magic ಆಫ್ mahitihakku ಪುಸ್ತಕ ನಿಮ್ಮ ಪ್ರತಿಯೊಬ್ಬ ಕನ್ನಡಿಗ ನಾಗರಿಕ ಮತದಾರರ ಮನೆ ಮನೆಯಲ್ಲಿ ಇರಬೇಕಾದಂಥ ಪುಸ್ತಕ. ದಯವಿಟ್ಟು ಖರೀದಿ ಮಾಡಿ ಓದಿ. ಒಂದು ಬಾರಿ ಬಿಟ್ಟು ನೂರು ಬಾರಿ ಓದಿ, ಹತ್ತು ಬಾರಿ ಓದಿ, ನೂರು ಬಾರಿ ಓದಿ, ನಿಮಗೆ ತೃಪ್ತಿ ಅನಿಸೋ ತನಕ ಓದಿ ಹೇಳ್ತೀನಿ. ಆಮೇಲೆ ನಾವು ನೀವು ಒಂದು ಬಾರಿ ಡಿಸ್ಕಷನ್ ಮಾಡೋಣ. ಅಲ್ಲಿ ತನಕ ಭವಿಷ್ಯದಲ್ಲಿ ಬರಲಿರುವ Karnataka ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ಲ. ಮತ್ತೊಮ್ಮೆ ಸಿಗ್ತೀನಿ. ನಮಸ್ಕಾರ.